ಹೋಗುವವರೆಗೂ ಅಷ್ಟ ಹೇಳಿದ್ದ, ಹೊರಗೆ ಬರುವುದು ಹೇಳಿದ್ದೇ ಇಲ್ಲ, ಅದು ಅವನಿಗೆ ತಿಳಿದಿಲ್ಲ. ಚಕ್ರವ್ಯೂಹದೊಳಗೆ ವೀರ ಅಭಿಮನ್ಯು ಪ್ರಾಣವನ್ನು ಬಿಟ್ಟ ಅಂತಕ್ಕಂಥ ವಿಚಾರವನ್ನು ನೀವೆಲ್ಲ ಕೇಳಿದ್ದೀರಿ. ಅದಕ್ಕ ಬಯಕೆಗಳು ಹೆಂಗಿರ್ಬೇಕಂದ್ರ ಸದಾ ಧರ್ಮದ ಬಯಕೆಗಳು ಜಕ್ಕುಲಿಯನ್ನ ಕಾಡ್ತಾ ಇದ್ದಾವೆ. ನವಮಾಸಗಳು ತುಂಬಿ ನವದಿವಸಗಳು ತುಂಬಿ ಆ ತಾಯಿ ಜಕ್ಕುಲಿ ಆ ರೇವಣ ಸಿದ್ದೇಶ್ವರ ಆಶೀರ್ವಾದದಂತೆ ಶುಭ ಸಮಯ, ಶುಭಯೋಗ, ಶುಭ ನಕ್ಷತ್ರ, ಶುಭಕರಣ, ಶುಭ ಮುಹೂರ್ತದಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳ. ಆ ಮಗುವನ್ನ ಮುಂದೆ 12 ದಿವಸ ತೊಟ್ಟಲದೊಳಗೆ ಹಾಕಿ ನಾಮಕರಣವನ್ನ ಮಾಡಲಿಕ್ಕೆ ಮತ್ತೆ ರೇವಣ ಸಿದ್ದೇಶ ಜಕ್ಕುಲಿಯ ಮನೆಯಲ್ಲಿ ಬಂದು ನಾಮಕರಣವನ್ನ ಮಾಡ್ತಾರೆ. ಏನಂತ ನಾಮಕರಣ ಮಾಡಿದ್ರು ಅಂದ್ರ ರೇವಣ ಸಿದ್ದಮ್ಮ ಅಂತ ನಾಮಕರಣವನ್ನ ಮಾಡ್ತಾರೆ. ಆಕಿನ ಮುಂದ ರೇವಣ ಸಿದ್ದಮ್ಮನನ್ನ ರೇವಮ್ಮ ರೇವಮ್ಮ ರೇವ.
ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡ್ತಾರ. ರೇವಣ ಸಿದ್ದೇಶ್ವರನ ಆಶೀರ್ವಾದದಿಂದ ಬಂಜೆಯು ಕೂಡ ಈ ಜಗತ್ತನ್ನ ಬೆಳಗಿತ್ತಾಳ ಅನ್ನತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಆಶೀರ್ವಾದವನ್ನ ಈ ಜಗತ್ತಿಗೆ ತೋರಿಸಿಕೊಟ್ಟಂತ ಮಹಾಮಹಿಮ ಜಗದ್ಗುರು ರೇವಣ ಸಿದ್ದೇಶ್ವರ ಅನ್ನುವಂಥ ವಿಚಾರವನ್ನ ಈ ಸಮಯದಲ್ಲಿ ತಿಳಿಸಿ, ಪುಣ್ಯಾತ್ಮರೇ, ಯಾವತ್ತೂ ಕೂಡ ಈ ನಶ್ವರವಾಗಿರ್ತಕ್ಕಂಥ ಕಾಯ ಸಿದ್ಧ ಹೇಳ್ತಾನ, ತಾಯಿ ಜಕ್ಕುಲಿ, ಇದು ನಶ್ವರವಾಗಿರ್ತಕ್ಕಂಥದ್ದು ಮನುಷ್ಯ ಜನ್ಮ ಅಂತ ಶಾಶ್ವತ ಅಲ್ಲ, ಇದು ಒಂದಲ್ಲ, ಇದಕ್ಕೆ ಅಂತ್ಯದ. ಇದನ್ನು ತಿಳ್ಕೊಂಡು ಈ ಧರ್ಮದೊಳಗ ಮಕ್ಕಳಿಲ್ಲ ಅಂತ ಬದುಕಿದ್ದಿ ಇಲ್ಲಿವರೆಗೂ, ಇನ್ನು ಮೇಲೆ ನಿನ್ನ ಮಗಳಿಗಾಗಿ ಅಷ್ಟೇ ಬದುಕಬೇಡ. ಇದು ನಶ್ವರವಾಗಿರ್ತಕ್ಕಂಥ ಶರೀರದಲ್ಲಿ ನಿನ್ನ ವ್ಯಾಮೋಹವನ್ನ ತೊರೆದು ಇವರ ಜೊತೆ ನಿನ್ನ ಸುತ್ತಮುತ್ತಲಿರ್ತಕ್ಕಂಥ ಮಕ್ಕಳನ್ನು ಕೂಡ ನಿನ್ನ ಮಕ್ಕಳಂತೆ ನೋಡಿ ಬಾಳು ಅಂತ ರೇವಮ್ಮಗ ಆಶೀರ್ವಾದ ಮಾಡ್ತಾನ. ಮುಂದ ಜಕ್ಕಲಿಗೆ ಆಶೀರ್ವಾದವನ್ನು ಮಾಡ್ತಾನ. ರೇವಣ ಸಿದ್ದೇಶನ ವಚನ ಸಂದೇಶದಂತೆ, ಪೂರ್ವ ವಚನದಲ್ಲಿ ಹೇಳಿದಂತೆ ಈ ಜಗತ್ತಿನೊಳಗ ಎಲ್ಲಾ ಜೀವಿಗಳಿಗೂ ಬೆಲೆ ಆದ, ಮನುಷ್ಯನಿಗೆ ಬೆಲೆ ಇಲ್ಲ ಅನ್ನುವಂಥ ಮಾತನ್ನ ಈ ಸಮಯದಲ್ಲಿ ತಿಳಿಸಿ, ಇರುವಷ್ಟು ದಿವಸ ಆ ಭಗವಂತನ ಪಾದಕ್ಕ ಈ ತನುವನ್ನ, ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಬೇಕಂತ. ಗುರುವಿಗೆ ಏನ್ ಅರ್ಪಿಸ್ಬೇಕ್ರಿ? ಗುರುವಿಗೆ ಈ ಶರೀರವನ್ನು ಅರ್ಪಿಸ್ಬೇಕು ಗುರು ಸೇವೆಗೋಸ್ಕರ. ಲಿಂಗಕ್ಕೆ ಮನಸ್ಸು ಅರ್ಪಿಸ್ಬೇಕು, ಲಿಂಗಕ್ಕೆ ಅರ್ಪಿಸ್ಬೇಕು. ಲಿಂಗಕ್ಕೆ ಊದಿನ ಕಡ್ಡಿ ಅರ್ಪಿಸೋದಲ್ಲ, ಲಿಂಗಕ್ಕೆ ಹೋಳಿಗೆ ಅರ್ಪಿಸೋದಲ್ಲ, ಲಿಂಗಕ್ಕೆ ಕರಿಗಡಬು ಅರ್ಪಿಸೋದಲ್ಲ, ಲಿಂಗಕ್ಕೆ ಮನಸ್ಸು ಅರ್ಪಿಸ್ಬೇಕು. ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾಗಿರುವ ಭಕ್ತನೇ ಮಹಾದೇವನಯ್ಯ, ಅವರ ಸಂಸಾರ ಸುಖವೇ ಶಿವ ಸುಖ ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತ ಹೇಳ್ತಾರೆ. ನಿಮ್ಮ ಸಂಸಾರ ಚಂದ ಆಗಬೇಕು, ನಿಮ್ಮ ಸಂಸಾರ ಸುಗಮವಾಗಬೇಕಂದ್ರ ಇಡೀ ಸರ್ವ ಸಮಯದಲ್ಲಿ ತಿಳಿಸಿ ಇರುವಷ್ಟು ದಿವಸ ಆ ಮಹಾಮಹಿಮ ಸಿದ್ದೇಶ್ವರನ ಸೇವೆಯನ್ನ ಮಾಡಿ ಪುಣ್ಯಾತ್ಮರಾಗೋಣ ಅನ್ನುವಂಥ ಮಾತನ್ನು ಈ ಸಮಯದಲ್ಲಿ ತಿಳಿಸಿ, ಇವತ್ತು 9 ದಿವಸ ಹೋಗಿಬಿಟ್ಟು ಉಳಿದಿರ್ತಕ್ಕಂಥವು ಕೇವಲ ಇನ್ನು 12 ದಿವಸ ಮಾತ್ರ ಉಳಿದದು. 12 ದಿವಸದೊಳಗ ಮುಂದೆ 2-3 ದಿವಸ ನೀವು ಜಾತ್ರೆ ಗದ್ದಲದಾಗ ಹೋಗಿಬಿಡ್ತೀರಿ. ಇನ್ನು 8-9 ದಿವಸ ನಿಮ್ಮ ಮನಸ್ಸನ್ನ ಕೇಂದ್ರೀಕರಿಸಿ ಸಿದ್ದೇಶ್ವರನತ್ತ ಹರಸಿ, ನಾವು ಕೂಡ ಸಿದ್ದೇಶ್ವರನ ಜಾತ್ರೆಯಲ್ಲಿ, ಸಿದ್ದೇಶ್ವರನ ಪುರಾಣದಲ್ಲಿ, ಸಿದ್ದೇಶ್ವರನ ಸೇವೆಯಲ್ಲಿ ಪಾಲ್ಗೊಂಡಿದ್ವಿ ಅಂತಕ್ಕಂಥ ಒಂದು ವಿಚಾರ ಎಲ್ಲರಿಗೂ ನಿಮಗೆ ತಿಳ್ಕೋಬೇಕು ನೀವು.
ಒಂದು ಅಳಿಲು ರಾಮ ಸೇತುವೆಯನ್ನು, ಹನುಮಂತ ಸೇತುವೆಯನ್ನು ಕಟ್ಟುತ್ತಾ ಇದ್ದ ಲಂಕೆಗೆ. ಎಲ್ಲಾರು ಸೇತುವೆ ಕಟ್ಟುವಂತಹ ಸಮಯದೊಳಗ ಒಂದು ಅಳಿಲು ಸಮುದ್ರದ ಮುಳುಗಿ ಮರಳಿನಾಗ ಹೊರಳಾಡಿ ಹೋಗಿ ಅಲ್ಲಿ ಉಸುರು ಜಾಡಿಸ್ತಿರ್ತದ. ಸಮುದ್ರದೊಳಗ ಮುಳುಗೋದು, ಮರಳಿನೊಳಗ ಹೊರಳಾಡೋದು, ಮೈಗೆ ಹತ್ತಿದ ಮರಳ ತಗೊಂಡು ಹೋಗಿ ಸಮುದ್ರದೊಳಗೆ ಜಾಡಿಸೋದು. ನಾ ಇಷ್ಟತನ ಹೇಳಿ ನಿಮಗ, ಮನಸ್ಸ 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 ಅಂತ. ಮನಸ್ಸು ಎಲ್ಲೆಲ್ಲಿ ಹೋಗ್ಬಿಟ್ಟದ ನಿಮ್ದು ಈಗ? ಎಲ್ಲಿ ಹೋಗೈತ? ಸುಮ್ ಕುಂತದ, ಶರೀರ ಅಷ್ಟ ಕುಂತದ, ಮನಸ್ಸು ಎಲ್ಲೋ ಹೋಗ್ಬಿಟ್ಟದ. ಹೌದಾ? ಈ ಕಡೆ ಇರಲಿ ಲಕ್ಷ. ಒಬ್ರು ನೋಡಿದ್ರು ಆ ಕಡೆ ನೋಡಿಬಿಡುದು ಎಲ್ಲರೂ. ಎಷ್ಟು ವಿಚಿತ್ರ ಅಂತಂದ್ರ ಆ ಅಳಿಲಂತದ ಮಳಲನ್ನ ಹೋಗಿ ಸೇತುವೆ ಕಟ್ಟುವಂತ ಸಮಯದೊಳಗ, ಅಲ್ಲಿ ಜಾಡಿಸುವಂತ ಸಮಯದೊಳಗ ಮತ್ತೊಂದು ಅಳಿಲು ಬಂದು ಕೇಳ್ತದ, ಅವರು ಇಡೀ ದೊಡ್ಡ ದೊಡ್ಡ ಗುಡ್ಡನ ಉಳ್ಸಕತ್ತಾರ ಸಮುದ್ರಕ್ಕ, ಸೇತುವೆ ಕಟ್ಟಕ್ಕ ಆಗಲ್ದು, ನಿನ್ನ ಮೈಗೆ ಹತ್ತಿದ ಇಟ್ಟು ಮಳಲು ಎಲ್ಲಿ ಸಾಲ್ತದ ಅಂತಂದಾಗ ಆ ಅಳಿಲಂತದ, ನನ್ನ ಮೈಗೆ ಹತ್ತಿದ ಮರಳ ಸೇತುವೆ ಕಟ್ಟಕ್ಕ ಮುಟ್ತದೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಒಂದು ಮಾತ್ರ ಸತ್ಯ, ರಾಮನ ಚರಿತ್ರೆ ಇರುವರೆಗೂ ಕೂಡ ರಾಮನ ಚರಿತ್ರೆಯೊಳಗ ನನ್ನ ಹೆಸರು ಇರ್ತದಲ್ಲ, ಅದು ಒಂದೇ ನನಗೆ ದೊಡ್ಡ ಹೆಮ್ಮೆ ಅನ್ನುವಂಥ ಮಾತನ್ನ ಆ ಅಳಿಲಂತದ. ಹಾಗೆ ನೀವು ಕೂಡ ನಿಮ್ಮ ಸೇವೆ ಎಷ್ಟೈತೆ ಗೊತ್ತಿಲ್ಲ, ಆದ್ರೆ ಇನ್ನು ಅದೇ ರೀತಿಯಾಗಿ ಇವತ್ತಿನ ದಿವಸ ನಮಗೆ ಭಿನ್ನಾಯ ಮಾಡಿಸಿ ಬಹಳ ಅದ್ಭುತ ರೀತಿಯೊಳಗ ನಮಗೂ 101, ಗವಾಯಿಗಳಿಗೆ 101, ತಬಲಾ ವಾದಕರಿಗೆ 101 ರೂಪಾಯಿ ಹಾಗೂ ಬಸವಣ್ಣಗೂ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಮಲಕಯ್ಯನಿಗೂ 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಬಸವರಾಜ ಹಳಗೋದಿ ಅವರು ಬಹಳ ಭಕ್ತಿವಂತರು, ದೊಡ್ಡ ದಾನಿಗಳು. ಅವರ ಭಕ್ತಿ ಸಿದ್ದೇಶ್ವರ ಆ ಸಿದ್ಧ.
10 ಕೈಯಿಂದ ಅವರಿಗೆ ವರವನ್ನ ಕೊಡ್ಲಿ, ಅವರು ದುಡಿಯುವಂತಹ ತೋಳುಗಳಿಗೆ ಶಕ್ತಿಯನ್ನ ಕೊಡ್ಲಿ, ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಕೊಡ್ಲಿ ಅಂತೇಳಿ ಬೇಡಿಕೊಳ್ಳುತ್ತಾ, ಅವರ ಮನೆಯೊಳಗ ಒಂದು ಕಲ್ಯಾಣ ಕಾರ್ಯ ನಡೆದಿದೆ. ಆ ಕಲ್ಯಾಣ ಕಾರ್ಯ ವಿಘ್ನ ಸುರವಿಘ್ನ ಒಟ್ಟ ವಿಘ್ನ ಇರ್ಲಾರ್ದಂಗ ಸಿದ್ದೇಶ್ವರ ಆ ಕಲ್ಯಾಣ ಕಾರ್ಯವನ್ನು ನಡೆಸಿಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳಿಕೊಳ್ಳುತ್ತಾ, ಇನ್ನ ಮುಂದಿನ ಸೇವೆಯನ್ನ ನಮ್ಮ ತ್ರಿಮೂರ್ತಿ ಆಕಾಶ್ ಮಠ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ.
ಶ್ರೀ.
ಹೇಳ್ಯಾರ, ಹೆಂಗ್ ಮಾಡ್ಬೇಕು ಅನ್ನೋ ವಿಚಾರದಿಂದ ಮುಂದೆ ಅರ್ಧ ಅವ್ರ ಮನೆಗೆ ಬಂದು ಅಲ್ಲಿ ನಿಂತರು, ಅಲ್ಲೇ ಇದು ಮಾಡಿದ್ರು. ಅಲ್ಲಿ ನಿಂತು ಅವ್ರು ದೇಶಮುಖರಿಗೆಲ್ಲ ಇದು ಮಾಡಿದ್ರು. ನೀವು ಶರಣರು ಎಲ್ಲಿ ಹೋಗ್ಬೇಡ್ರಪ್ಪ, ಇಲ್ಲೇ ಇರ್ರಿ ಅಂತ ಅವ್ರು ಹೇಳಿದ್ರು. ನಾವು ಹ್ಯಾಂಗಿರ್ಬೇಕಪ್ಪ, ಇದು ಇರುವಂಗಿಲ್ಲ, ನಾವು ಚಿಣಮಗೇರಿಗೆ ಹೋಗ್ತೀವಿ, ಚಿಣಮಗೇರಿ ಮತ್ತೆ ಅವರು ಆಶೀರ್ವಚನ ನೀಡ್ಯಾರ, ಅವರು ಇದರಿಂದ ನಾವೆಲ್ಲ ಇದು ಮಾಡ್ಕೊಂಡಿವಿ, ಗುರುಬೋಧನೆಯನ್ನು ಪಡ್ಕೊಂಡಿವಿ, ಅದರ ಸಂಬಂಧ ನಾವು ಚಿಣಮಗೇರಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರಂತ. ಅದರ ಸಲುವಾಗಿ ಈ ರೀತಿ ನಮ್ಮ ಊರಿನ ಇತಿಹಾಸದ ಇನ್ನೂ ಬಹಳ ಅದ, ಹೇಳಕ್ ಕೂತ್ರೆ ಬಹಳ ತಡ ಆಗ್ತದ, ನಿಮಗೂ ನಿದ್ದೆ ಬಂದಿರ್ಬೇಕು. ಅದಕ್ಕೆ ನೆಕ್ಸ್ಟ್ ಇನ್ನೊಮ್ಮೆ ಬರ್ತೀವಲ್ಲ, ಮುಂದಿಂದೆಲ್ಲ ಏನು ಸವಿಸ್ತಾರ ಹೇಳ್ತೀವಿ. ಪುರಾಣಿಕರು ಒಳ್ಳೆಯ ವಾಕ್ಪಟುಗಳು, ವಿದ್ವಾನರದಾರ, ಅವರು ಹೇಳುವಂತ ರುಚಿ ಅಭಿರುಚಿ ಬಹಳ ಒಳ್ಳೆಯದದ. ಅದನ್ನೆಲ್ಲ ಕೇಳ್ಕೊಂಡು ತಾವೆಲ್ಲ ತನುಮನ ಧನ ಅವರಿಗೆಲ್ಲ ಸಹಾಯ ಮಾಡಿ ನೋಡ್ರಿ. ಎಲ್ಲಾರಿಗೆ ತನುಮನ ಧನ ಸಹಾಯ ಇದ್ರೆ ಇದು ಆಗ್ತದೆ. ಅದೇ ರೀತಿ ನಮ್ಮ ಸಿದ್ದೇಶ್ವರ ದೇವ.